ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುರವೇ ಗುರಗುರವೇ ಗುರುದೈತ್ಯಕಲಾಕ್ಷೇತ್ರೆ ಗುರುಧರ್ಮ ಸದಾ.
ಶ್ರೀಯುತ ಹರೀಶ್ ರವರೇ ಹಾಗೂ ನನ್ನ ಆತ್ಮೀಯ ಮಿತ್ರರಾದಂತಹ ಡಾಕ್ಟರ್ ಪರಮೇಶ್ವರಪ್ಪ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂತಹ ನನ್ನ ಮತ್ತೊಬ್ಬರು ಸ್ನೇಹಿತರು ಮಂಜುನಾಥ್ರವರೇ ಹಾಗೂ ರಾಮಕೃಷ್ಣಪ್ಪ ಸರ್ ಅವರೇ, ನನ್ನ ಎಲ್ಲ ನೆಚ್ಚಿನ ಇತರ ಉಪನ್ಯಾಸಕರೇ, ವಿದ್ಯಾರ್ಥಿಗಳೇ, ಬಹುಶಃ ಯೋಗದ ಬಗ್ಗೆ ಏನು ಮಾತನಾಡಿದ್ರು ಅದೊಂದು ರೀತಿಯಾದಂತಹ ಅಪಹಾಸ್ಯ ಆಗೋಗ್ಬಿಡುತ್ತೆ. ಮಾತಿನಲ್ಲೇ ಯೋಗ ಕಟ್ಟುವಂಥದ್ದು. ಯೋಗದ ನಾನಾ ಮಜಲುಗಳಲ್ಲಿ ನಾವು ಸಾಮಾನ್ಯವಾಗಿ ಕಣ್ಣಿಗೆ ಕಾಣುವಂಥದ್ದು ನಮ್ಮೆಲ್ರಿಗೂ ಆಸನಗಳು. ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಕೈ ಕಾಲುಗಳನ್ನು ಬಗ್ಗಿಸುವಂಥದ್ದು, ನಮ್ಮ ದೇಹವನ್ನ ಬೇರೆ ಬೇರೆ ರೀತಿಯಾದಂತಹ ಆ ಪೋಸ್ಚರ್ಗಳಿಗೆ ಹೋಗಿ ಆ ಭಂಗಿಗಳಲ್ಲಿ ವಿಶೇಷವಾಗಿ ಅಭಿವ್ಯಕ್ತವನ್ನ ಪಡಿಸ್ಕೊಳ್ಳುವಂಥದ್ದು ಯೋಗದ ಒಂದು ಅಂಶಗಳನ್ನ ನಾವೆಲ್ಲರೂ ಬಲ್ಲೆವು. ಸಾಮಾನ್ಯವಾಗಿ ಯೋಗ ಅಂದ್ರೆ ನಮ್ಮೆಲ್ಲರಿಗೂ ಸಾಮಾನ್ಯವಾಗಿ ಜನಸಾಮಾನ್ಯರಿಗೆ ಸ್ವಲ್ಪ ವಿಶೇಷವಾಗಿ ವಿದ್ಯಾರ್ಥಿಗಳು ಕೂಡ ಅದೇ ಅನಿಸಿಕೆ ಇದ್ರು ಸ್ವಲ್ಪ ಬೇರೆ ಮಾಧ್ಯಮವಾಗಿರ್ತದೆ. ನಾನು ಮಾತಾಡ್ತಾ ಇದ್ದೀನಿ, ನಮ್ಮ ನಿಮ್ಮ ಮಧ್ಯೆ ಈ ಗಾಳಿ ಇದೆ, ಆ ಗಾಳಿಗೆ ಮೈಕ್ ಅಂತಕ್ಕಂಥ ಒಂದು ಸಾಧನ ಇದೆ, ಅದರಿಂದ ನಾನು ಹೆಚ್ಚು ಪರಿಣಾಮಕಾರಿಯಾಗಿ ನಿಮ್ಗೆ ಮಾತನಾಡ್ತಾ ಇದ್ದೀನಿ, ಕೇಳಿಸ್ತಾ ಇದೆ ಚೆನ್ನಾಗಿ. ನಾನು ಮೈಕನ್ನು ಪಕ್ಕಕ್ಕೆ ಇಟ್ಬಿಟ್ಟು ಮಾತಾಡಿದ್ರೆ ಸರಿಯಾಗಿ ಕೇಳಿಸ್ತಿದ್ದಿಲ್ಲ. ಇದೊಂದು ಮಾಧ್ಯಮವಾಗಿ ಕೆಲಸ ಮಾಡ್ತಾ ಇದೆ, ಹೌದಾ? ಈ ಶರೀರ ಅಂತಕ್ಕಂಥ ಮಾಧ್ಯಮ ಚೆನ್ನಾಗಿ ಇಟ್ಕೊಂಡ್ರೆ ನಾವು ಅಗಾಧವಾದದ್ದನ್ನ ಸಾಧಿಸ್ತೀವಿ. ಇದನ್ನ ಯೋಗ ಅಂತ ಕರಿಬೋದು. ಅದರಲ್ಲೂ ವಿಶೇಷವಾಗಿ ಆಸನಗಳ ಮೂಲಕ ನಾವು ಅದನ್ನ ಸಾಧನೆ ಪಡ್ಕೊಂಡು ಯೋಗದ ವಿವಿಧ ಮಜಲುಗಳನ್ನ ನಾವು ಸಾಧಿಸ್ಬೋದು. ಯೋಗ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಅಷ್ಟಾಂಗ ಯೋಗ ಇದೆ, ಯಮ ನಿಯಮ, ಆಸನ, ಪ್ರಾಣಾಯಾಮ, ಧ್ಯಾನ, ಧಾರಣ, ಸಮಾಧಿ, ಅಷ್ಟಾಂಗ ಯೋಗ. ಅದು ಇನ್ನು ಸಮಾಧಿಗಳಲ್ಲಿ ಬಂದ್ರೆ 8 ರೀತಿಯಾದ ಸಮಾಧಿ ಇದೆ. ನಿರ್ವಿಕಲ್ಪ ಸಮಾಧಿಯನ್ನ ಹೊಂದಿರುವಂತಹ ಲಿಂಗ ಸ್ವರೂಪಗಳೇ ತಾವಾಗುವಂಥದ್ದು ಇದೆ, ಅದು ಸಮಾಧಿ ವಿಚಾರ. ಅದರಲ್ಲಿ ಶಿವಯೋಗದ ರಾಜಯೋಗ, ನಿಜವಾದ ರಾಜಯೋಗ ಶಿವಯೋಗ ಅಂತ ಕರೀತಾರೆ. ಇನ್ನು ರಾಜಯೋಗ ಹಠಯೋಗದಲ್ಲಿ ಬೇರೆ ಬೇರೆ ರೀತಿಯಾದ ವ್ಯಾಖ್ಯಾನಗಳು ಕೂಡ ಇದೆ. ಅದೆಲ್ಲ ತುಂಬಾ ಡಿಫ್ರೆಂಟ್ ಒಂದು ವಿಚಾರಧಾರೆಯಾಗಿದೆ. ಒಟ್ಟಾರೆ ಯೋಗ ಅಂತಕ್ಕಂಥದ್ದು ಕೇವಲ ಮಾತಿನ ಬ್ರಹ್ಮ ಅಲ್ಲ, ಅನುಭವಿಸುವಂಥದ್ದು.
ನಾವಾದ್ರೂ ಕೂಡ ದಿನನಿತ್ಯವಾದಂತಹ ನಮ್ಮ ಕಾಮನೆಗಳನ್ನ, ಅಂದ್ರೆ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸುವಂತಹ ನಿಟ್ಟಿನಲ್ಲಿ ಅದು ಒಳ್ಳೇದಿರ್ಬೋದು, ಅಥವಾ ನಮ್ಮ ಲೌಕಿಕ ಜೀವನಕ್ಕೆ ಬರುವಂತಹ ಅನೇಕ ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೂ ಕೂಡ ಯೋಗ ಸಾಧನವಾಗಿ ಕೆಲಸ ಮಾಡುತ್ತೆ. ಕೇವಲ ಆಧ್ಯಾತ್ಮ ಅಂತಕ್ಕಂಥದ್ದೇನಿಲ್ಲ, ಆರ್ಥಿಕ ಸಬಲತೆಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ, ಮಹಿಳಾ ಸಬಲೀಕರಣಕ್ಕೋಸ್ಕರ ಕೂಡ ನಾವು ಯೋಗವನ್ನು ಬಳಸ್ಕೋಬಹುದು. ಬಹುಶಃ ಇವತ್ತಿಗೆ ಇಂದಿನ ಭಾರತದ ಧ್ಯೇಯವಾಕ್ಯ ಮಹಿಳಾ ಸಬಲೀಕರಣ ಇದೆ. ಇಂಟರ್ನ್ಯಾಷನಲ್ ಯೋಗ ಡೇಯ ಧ್ಯೇಯವಾಕ್ಯ ದಶಮಾನೋತ್ಸವದ್ದು self and society, yoga for self and society. 178 ದೇಶಗಳಲ್ಲಿ ಇವತ್ತು ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ಅಂದರೆ ನಮ್ಮ ಮನಸ್ಸಿನ ವಿಕಲ್ಪಗಳನ್ನು, ವಿಕಾರಗಳನ್ನು ನಿಯಂತ್ರಣಕ್ಕೆ ತರುವ ಸಾಮರ್ಥ್ಯ ಈ ಒಂದು ಯೋಗಕ್ಕೆ ಇದೆ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ದೈಹಿಕ ನಿಯಂತ್ರಣ, ಮಾನಸಿಕ ನಿಯಂತ್ರಣ, ಇದರಿಂದ ಸಾಕಷ್ಟು ಲಾಭಗಳು ನಮಗೆ ಸಿಗ್ತವೆ. ಅಂದರೆ ಈಗ ವೈದ್ಯಕೀಯವಾಗಿ ನಾವು ಇದನ್ನು ಬಳಸ್ತೇವೆ, ಮನೋವೈಜ್ಞಾನಿಕವಾಗಿ ನಾವು ಇದನ್ನು ಬಳಸ್ತೇವೆ. ಈಗ ಒಂದೊಂದು ದೈಹಿಕ ಸಮಸ್ಯೆಗಳಿಗೂ ಕೂಡ ಯೋಗದಲ್ಲಿ ನಮಗೆ ಆಸನಗಳು ಇವೆ. ಸೊ ಅದು ವೈದ್ಯಕೀಯವಾಗಿ ನಮಗೆ ಶುಶ್ರೂಷೆಯನ್ನು ಕೊಡಲಿಕ್ಕೆ ಸಾಧ್ಯ. ಮನೋವೈಜ್ಞಾನಿಕವಾಗಿಯೂ ಕೂಡ ನಾವು ಇದನ್ನು ಹಲವಾರು ಸಂದರ್ಭಗಳಲ್ಲಿ ಕೌನ್ಸಿಲಿಂಗಲ್ಲಿ ಎಲ್ಲ ಕಡೆ ನಾವು ಅದನ್ನು ಬಳಸ್ತಾ ಹೋಗ್ತೇವೆ ಅಂತಕ್ಕಂಥದ್ದು. ಹಾಗಾಗಿ ಇಡೀ ನಮ್ಮ ದೇಹಕ್ಕೆ ಮಾನಸಿಕ ಮತ್ತು ದೈಹಿಕ ನಿಯಂತ್ರಣಕ್ಕೆ ಯೋಗ ನಮಗೆ ಅವಶ್ಯಕವಾಗಿರುತ್ತೆ ಅಂತಕ್ಕಂಥದ್ದು. ನಾನು ನಿಮಗೆ ಫಿಲಾಸಫಿ ಮಾಡುವಾಗ ಐಡಿಯಾಲಿಸಮ್ನಲ್ಲಿ ಒಂದು ಮಾತು ಹೇಳ್ತಾರೆ, ಏನು? Without body nobody is there ಅಂತ. ನಮ್ಮ ದೇಹ ಇಲ್ಲದೆ ನಾವು ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ದೇಹಕ್ಕೆ ನಾವು ಯಾವ ರೀತಿ ಒಂದು ಆರೈಕೆಯನ್ನು ಕೊಡಬೇಕು ಅನ್ನೋದು ಯೋಗ ನಮಗೆ ತಿಳಿಸ್ಕೊಡುತ್ತೆ ಅಂತಕ್ಕಂಥದ್ದು. ಇವರು ಮತ್ತೊಂದು ಮಾತನ್ನು ಹೇಳಿದ್ರು, ಯೋಗಗಳ ಬಗ್ಗೆ ಹೇಳಿದ್ರು. ಯೋಗ ಅಂದರೆ ನಮಗೆ ಕೆಲವು ಸಲ ಅನಿರೀಕ್ಷಿತವಾಗಿ ನಾವು ಊಹಿಸದೇ ಬರುವಂಥದ್ದು ಅಂತ ಹೇಳಿ. ನೀವು ನಿರಂತರವಾಗಿ ಯೋಗಾಭ್ಯಾಸವನ್ನು ಮಾಡಿದಾಗ ನಿಮಗೆ ಊಹಿಸಲು ಸಾಧ್ಯವಾಗದೇ ಇರತಕ್ಕಂಥ, ನೀವು ಕಲ್ಪಿಸಿಕೊಳ್ಳಲು ಆಗದೇ ಇರತಕ್ಕಂಥ ಕೆಲವು ಲಾಭಗಳು ನಿಮಗೆ ದಕ್ತಕ್ಕಂಥ ಸಾಧ್ಯ.
ರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ಹಾಗೂ ನನ್ನ ನೆಚ್ಚಿನ ಸಿಬ್ಬಂದಿಗಳಿಗೂ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೂ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಯೋಗ ಯಾವಾಗ ಮುಖ್ಯ ಅನ್ಸುತ್ತೆ ಅಂತ ಅಂದ್ರೆ, ಮನುಷ್ಯ ಯಾವಾಗ ಒತ್ತಡಕ್ಕೆ ಸಿಗಾಕೊಳ್ತಾನೋ ಆವಾಗ ಮನುಷ್ಯನಿಗೆ ಯೋಗ ಬೇಕು ಅಂತ ಅನ್ಸುತ್ತೆ. ರೈಟ್? ನಾನು ಈ ಥರನೇ ಕೂತ್ಕೊಂಡು ಓಡಾಡ್ಕೊಂಡು ಇದ್ದಾಗ ಯೋಗ ನನ್ನ ಹೆಲ್ತ್ ಫುಲ್ ಪರ್ಫೆಕ್ಟಾಗಿ ಫಿಟ್ ಆಗಿದ್ದೀನಿ ಅನ್ನಿಸ್ತಿತ್ತು. ಅದ್ಬಿಟ್ಟು ಒಂದೇ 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 ಒಂದು ಚೇರ್ ಚೇಂಜ್ ಮಾಡಿದ್ರು ಅಷ್ಟೆ. ಒಂದೇ ಒಂದು ಚೇರ್ ಚೇಂಜ್ ಮಾಡಿದ್ದು, ಪಕ್ಕ ಒಂದು 10 ಅಡಿನೂ ಇಲ್ಲ, 10 ಅಡಿ ಚೇರ್ ಚೇಂಜ್ ಮಾಡಿದ್ದಕ್ಕೆ ಒಂದು ಸ್ವಲ್ಪ ನನಗೆ ಫುಲ್ ಒಂದು ಅಸಮತೋಲನ ಗೊತ್ತಾಯ್ತಾ? ಅಸಮತೋಲನ ಅಂತ ಅಂದ್ರೆ ಶರೀರದಲ್ಲೂ ಅಸಮತೋಲನ, ಮನಸ್ಸಿನಲ್ಲೂ ಅಸಮತೋಲನ, 100% ನಾನು ಹೇಳ್ತಿರೋದು. ಅವಾಗ ಯೋಗ ಬೇಕು, ಗೊತ್ತಾಯ್ತಲ್ಲ? ದೇಹ ಮನಸ್ಸನ್ನ ಸಮನಾದಂತಹ ಒಂದು ಸಮತೋಲನಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಯೋಗ. ಈಗ ತೇಜಸ್ವಿ ಹೇಳಿದ್ರು, ಆತ್ಮ ಅಂತ ಹೇಳಿದ್ರು, ಗೊತ್ತಾಯ್ತಲ್ಲ? ಆ ಆತ್ಮ ಅನ್ನೋದಕ್ಕಿಂತ ಮನಸ್ಸು ಮತ್ತು ದೇಹ, ಗೊತ್ತಾಯ್ತಲ್ಲ? ನಾನು ಮನಸ್ಸು ಮತ್ತು ದೇಹ ಎರಡನ್ನೂ ಒಟ್ಟುಗೂಡಿಸ್ಕೊಂಡು ಯಾವುದೇ ಸಮಸ್ಯೆ ಇಲ್ಲದ ಹಾಗೆ ಝೀರೋಗೆ ತಗೊಂಬರ್ತಕ್ಕಂಥದ್ದು ಒಂದು ಮೆಡಿಸಿನ್ ಅಂದ್ರೆ ಆ ಮೆಡಿಸಿನ್ನೇ ಯೋಗ ಅಂತ ಹೇಳಿ ಕರಿಬಹುದು. ಅದಕ್ಕೆ ದೊಡ್ಡವರು ಹೇಳ್ತಾರೆ ಏನಂತ ಅಂತಂದ್ರೆ, ಮನಸ್ಸಿನ ಶುದ್ಧಿಗಾಗಿ ಮಾಡುವಂತಹ ಒಂದು ಸಾಧನೆಯೇ ಯೋಗ ಅಂತ. ಮನಸ್ಸಿನ ಶುದ್ಧಿಗಾಗಿ ಒಂದು ಮಾಡುವಂತಹ ಒಂದು ಸಾಧನೆಯೇ ಯೋಗ ಅಂತ ಹೇಳಿ ಕರೀತಾ ಹೋಗ್ತಾರೆ. ಇನ್ನು ಕೆಲವೊಂದು ಹತ್ರ ನಾವು ಗಮನಿಸ್ತಾ ಹೋಗ್ಬೋದು ನೋಡಿ, ಯೋಗಾಸನ ಅಂತ ಅಂದ್ರೆ not only it is going to related with the physical health, ಗೊತ್ತಾಯ್ತಲ್ಲ? It is also related to the mental health ಅಂತಲೂ ಕೂಡ ನಾವು ಹೇಳ್ತಾ ಹೋಗ್ತೀವಿ. ಯಾಕೆ ಅಂದ್ರೆ ಮನುಷ್ಯನಿಗೆ ಫಿಸಿಕಲ್